ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, ಇಂದು ನಡೆದಂಥ ಪಿ ಸಿ ಕ್ವಶನ್ ಪೇಪರ್ನ ಐವತ್ತು ಪ್ರಶ್ನೆಗಳನ್ನ ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಿ. ಸೊ ಮುಂದುವರೆದಂತೆ ಐವತ್ತೊಂದು ಪ್ರಶ್ನೆ ಸಂಖ್ಯೆ ಐವತ್ತೊಂದರಿಂದ ನೂರರವರೆಗೆ ನೋಡೋಣ. ಇಲ್ಲಿ ಕೆಲವೊಂದಿಷ್ಟು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನ ನಾನು ಸ್ಕಿಪ್ ಮಾಡಿದ್ದೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಪ್ರತಿಯೊಂದು ಎಕ್ಸಾಮ್ನಲ್ಲಿ ಕೂಡ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನ ಬಿಟ್ಟು ನಾನು ಉಳಿದಂತೆ ಎಲ್ಲವುಗಳನ್ನು ಟೀಚ್ ಮಾಡ್ತಾ ಹೋಗ್ತೀನಿ. ಸೊ ಅದೇ ರೀತಿಯಾಗಿಯೇ ಇಲ್ಲಿ ಕೂಡ ಏನಂತಂದರೆ ಒಂದು ಮೂರು ಪ್ರಶ್ನೆಗಳಿವೆ ಮುಂದೆ. ಸೊ ಅವುಗಳನ್ನ ಸ್ಕಿಪ್ ಮಾಡಿ ಉಳಿದಂತೆ ಎಲ್ಲ ಒಂದು ಪ್ರಶ್ನೋತ್ತರಗಳನ್ನ ಸಂಭವನೀಯ ಕೀ ಉತ್ತರಗಳನ್ನ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಬನ್ನಿ ಹಂಗಂದ್ರೆ ನೋಡೋಣ. ಐವತ್ತೊಂದನೇ ಪ್ರಶ್ನೆಯಿಂದ ಐವತ್ತರವರೆಗಿನ ಪ್ರಶ್ನೆಯನ್ನು ಈ ಒಂದು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಆ ಒಂದು ವಿಡಿಯೋ ಯಾರು ನೋಡಿಲ್ಲಲ್ಲ, ಆ ಒಂದು ವಿಡಿಯೋ ನೋಡಿಬಿಟ್ಟು ನಂತರ ಇದನ್ನು ನೋಡಿ ಕಂಟಿನ್ಯೂಸ್ ಆಗಿ ಗೊತ್ತಾಗುತ್ತೆ. ಮತ್ತು ಇದು ಬಿ ವರ್ಷನ್ ನೋಡಿ, ಇದು ಕ್ವಶನ್ ಪೇಪರ್ ಯಾವ ವರ್ಷನ್ ಅಂತ ಕೂಡ ನೀವು ಕೇಳ್ಬೋದು. ಇದು ಬಿ ವರ್ಷನ್ ಕ್ವಶನ್ ಪೇಪರ್ ಆಗಿದೆ. ನಾನು ಲಾಸ್ಟ್ ವಿಡಿಯೋದಲ್ಲಿನೇ ಹೇಳಿದ್ದೇನೆ ಮತ್ತು ಈ ವಿಡಿಯೋದಲ್ಲಿ ಕೂಡ ಹೇಳ್ತಾ ಇದ್ದೀನಿ. ಬಿ ವರ್ಷನ್ ಕ್ವಶನ್ ಪೇಪರ್ ಆಗಿದೆ ಇದು. ಓಕೆ, ಐವತ್ತೊಂದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಉಪಗ್ರಹ ನೌಕಾ ವಿದ್ಯೆ ವಿದ್ಯೆ ಜಲಸಂಚಾರ ವ್ಯವಸ್ಥೆಯಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ ನೋಡಿ. ಓಕೆ, ಈ ಕೆಳಗಿನವುಗಳಲ್ಲಿ ಯಾವ ದೇಶ ಇಸ್ರೇಲ್ನೊಂದಿಗೆ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಇರಾಕ್. ಐವತ್ಮೂರನೇ ಪ್ರಶ್ನೆ, ಹಣದುಬ್ಬರವಿಳಿತ ಎಂದರೇನು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ, ಸರಕು ಮತ್ತು ಸೇವೆಗಳ ಒಂದು ಸಾಮಾನ್ಯ ಬೆಲೆ ಮಟ್ಟದಲ್ಲಿ ಇಳಿಕೆ ಅಂತಂದೇನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಮೈಚಾಂಗ್ ಚಂಡಮಾರುತವು ಈ ಕೆಳಗಿನ ಯಾವ ನಗರಗಳಲ್ಲಿ ಭಾರೀ ಮಳೆ ಮತ್ತು ಪ್ರವಾಹಕ್ಕೆ ಕಾರಣವಾಯಿತು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಚೆನ್ನೈ. ಈ ಕೆಳಗಿನವುಗಳಲ್ಲಿ ಸರಿಯಾದ ಹೇಳಿಕೆಯನ್ನು ಗುರುತಿಸಿ ಅಂತಂದಿದೆ. ಐವತ್ತೈದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಡೈರೆಕ್ಟ್ ಆನ್ಸರನ್ನು ಹೇಳ್ತೀನಿ, ಒಂದು ಮತ್ತು ಎರಡು ರೈಟ್ ಆನ್ಸರ್ ಆಗುತ್ತೆ ನೋಡಿ ಇದರಲ್ಲಿ. ಮುಂದಿನ ಪ್ರಶ್ನೆ, ಪ್ರಸರಣ ಎಂದರೇನು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ, ಹೆಚ್ಚಿನ ಸಾಂದ್ರತೆಯ ಪ್ರದೇಶದಿಂದ ಅಥವಾ ವಲಯದಿಂದ ಕಡಿಮೆ ಸಾಂದ್ರತೆಯ ಪ್ರದೇಶಕ್ಕೆ ವಸ್ತುವಿನ ಚಲನೆಯನ್ನು ಏನಂತಾರ? ಪ್ರಸರಣ ಅಂತ ಹೇಳ್ತಾರೆ. ಓಕೆ, ಮುಂದಿನ ಪ್ರಶ್ನೆ, ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಬೆಂಗಳೂರು ನಗರದ ಕೆಳಗಿನ ಯಾವ ಸಂಸ್ಥೆಗಳು ಬಹುಬಾಂಬ್ ಅಥವಾ ಸಿಡಿಗುಂಡು ಬೆದರಿಕೆ ಇಮೇಲ್ಗಳನ್ನು ಸ್ವೀಕರಿಸಿವೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ, ಶಾಲೆಗಳು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಡೆಂಗೂ ವೈರಸ್ ಡ್ಯಾಶ್ ಮೂಲಕ ಹರಡುತ್ತದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಇದು ಸೊಳ್ಳೆಗಳ ಮೂಲಕ ಬರುತ್ತದೆ. ಕರ್ನಾಟಕದ ಅತ್ಯಂತ ಎತ್ತರವಾದ ಶಿಖರ ಅಂತಂದಿದೆ. ಸರಿಯಾದ ಉತ್ತರ Mullayanagiri, option B right answer. ಈ ಕೆಳಗಿನ ಯಾವ ವಸ್ತು ಸ್ಫೋಟಕ ಅಲ್ಲ ಅಂತ ಕೇಳಿದ್ದಾರೆ. ಇದರ ಒಂದು ಸರಿಯಾದ ಉತ್ತರ ಬಂದು ammonium carbonate, option D right answer. ಮುಂದಿನ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಸೌರ ಪಾರ್ಕ್ಗಳಲ್ಲಿ ಒಂದಾದ ಬಾಡ್ಲಾ ಸೋಲಾರ್ ಪಾರ್ಕ್ ಎಲ್ಲಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ರಾಜಸ್ಥಾನ. ಯಾವ ಸಸ್ಯವು ಎಲೆಗಳಿಂದ ಹರಡುತ್ತದೆ ಅಥವಾ ಸಂತಾನಾಭಿವೃದ್ಧಿಯಾಗುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ Bryophyllum, option C right answer ಆಗುತ್ತೆ. ಪ್ರೊಬಯೋಟ್ಗಳು ಅಂದರೆ ಡ್ಯಾಶ್ ಅಂತಂದಿದೆ. ಕಾಳುಗಳು, ಕೀಟಗಳು, ಸೂಕ್ಷ್ಮಜೀವಿಗಳು, ಅಮೋನಿಯಂ ಪ್ರೋಟೀನ್ ಅಥವಾ ಸಾರಜನಕದ ಆಹಾರ ಪದಾರ್ಥ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ.
ಮುಂದಿನ ಪ್ರಶ್ನೆ, ಪಂಪಾಸಾಗರ ಅಣೆಕಟ್ಟು ಯಾವ ನದಿಯ ಮೇಲೆ ಕಟ್ಟಲಾಗಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ತುಂಗಭದ್ರಾ. ಮುಂದಿನ ಪ್ರಶ್ನೆ, ಹೆಚ್ಚು ಕಾಲ ಅಗಿಯುವಾಗ ಚಪಾತಿ ಜಾಸ್ತಿ ಸಿಹಿಯಾಗಿ ರುಚಿಯಾಗಲು ಒಂದು ಕಾರಣವೇನು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಪ್ಲಾಸ್ಟರ್ನಿಂದ ತಯಾರಿಸಿದ ಹೊದಿಕೆಯನ್ನು ಡ್ಯಾಶ್ನಿಂದ ತಯಾರಿಸಲಾಗುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಜಿಪ್ಸಮ್ ಮತ್ತು ಬಿಳಿ ಶಿಲೆ ಅಂತ ಸೀಮೆ ಸುಣ್ಣ ಅಂತಂದೇನಿದೆ ಅಲ್ಲ, ಬಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ನರ್ಮದಾ ಬಚಾವ್ ಆಂದೋಲನದ ನೇತೃತ್ವವನ್ನು ವಹಿಸಿದವರು ಅಂತಂದಿದೆ. ಸರಿಯಾದ ಉತ್ತರ ಮೇಧಾ ಪಟ್ಕರ್. ಆಲೂಗಡ್ಡೆ ಚಿಪ್ಸ್, ಹುರಿದ ತುಂಡುಗಳ ಪ್ಯಾಕೆಟ್, ಪೊಟ್ಟಣಗಳು ಸಾರ್ವಜನಿಕದ ಡ್ಯಾಶ್ ಅನಿಲ್ ಸಾರ್ವಜನಿಕ ಅನಿಲದಂತೆ ಏಕೆ ತುಂಬಿರುತ್ತವೆ ಅಂತಂದಿದೆ. ಅರವತ್ತೆಂಟನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ. ಇತ್ತೀಚೆಗೆ ಸುದ್ದಿಯಲ್ಲಿದ್ದಂತಹ ಸ್ಯಾಮ್ ಆಲ್ಟ್ಮನ್ದೊಂದಿಗೆ ಡ್ಯಾ ಡ್ಯಾಶ್ದೊಂದಿಗೆ ಸಂಬಂಧಿಸಿದ್ದಾರೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಚಾಟ್ ಜಿ ಪಿ ಟಿ ಅಂತಂದೇನಿದೆ, ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಖೇಡಾ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದವರು ಯಾರಂತಂದಿದೆ? ಮಹಾತ್ಮ ಗಾಂಧೀಜಿ. ಯಾವ ಸಂಸ್ಥೆ ಭಾರತದ ಪ್ರಧಾನಮಂತ್ರಿಯನ್ನು ರಕ್ಷಿಸುತ್ತದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ S P G right answer ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತದ ಮೊದಲ ಮಹಿಳಾ ರಾಷ್ಟ್ರಾಧ್ಯಕ್ಷೆ ಯಾರು ಅಂತಂದಿದೆ? ಪ್ರತಿಭಾದೇವಿ ಸಿಂಗ್ ಪಾಟೀಲ್. ಮಾವಿನ ತುಂತುರು ಅಥವಾ ಮಾವಿನ ಹುಯಿಲು ಅಂತಂದು ಕೂಡ ಕರಿತೀವಿ ನಾವು. ಇದು ಯಾವ ಒಂದು ಕಾಲದಲ್ಲಿ ಸಂಭವಿಸುತ್ತದೆ ಅಂತಂದಿದೆ. ಇದು ಬೇಸಿಗೆ ಮಳೆ ಅಂತ ಕೂಡ ಕರಿತೀವಿ. ಇದು ಕೇರಳದಲ್ಲಿ ಮಾವಿನ ತುಂತುರು ಅಂತ ಕೂಡ ಕರೀತಾರೆ. ಇದು ಎಲ್ಲಿ ಅಂದರೆ ಮಾರ್ಚ್ನಿಂದ ಮೇದವರೆಗೆ ಇದು ಸಂಭವಿಸುತ್ತದೆ. ಮುಂದಿನ ಪ್ರಶ್ನೆ, ಕೋ ವಾರಂಟದ ಮುಖ್ಯ ಗುರಿ ಡ್ಯಾಶ್ನ ಒಂದು ತಡೆಗಟ್ಟುವಿಕೆಯಾಗಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಸಾರ್ವಜನಿಕ ಆಸ್ತಿ ಆಕ್ರಮಣ. ಮುಂದಿನ ಪ್ರಶ್ನೆ, ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಸಮಾಜವಾದಿ, ಜಾತ್ಯತೀತ ಎಂಬಂತಹ ಪದಗಳನ್ನು ಯಾವ ತಿದ್ದುಪಡಿಯ ಮೂಲಕ ಸೇರಿಸಲಾಯಿತು ಅಂತಂದಿದೆ. ನಲವತ್ತೆರಡನೇ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ. ಲಾಸ್ಟ್ ಒಂದು ಪ್ರಶ್ನೆಯಲ್ಲಿ ಇದೇ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಆ ಒಂದು ಹೇಳಿಕೆ ನೋಡಿದರೆ ಇಲ್ಲಿ ಉತ್ತರನೂ ಇದೆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಕ್ವಶನ್ ಕೂಡ ಇದೆ ಅಂತಂದು ಹೇಳ್ಬೋದು. ಒಂದು ಪ್ರಶ್ನೆ ನೋಡಿದ್ವಿ ನಾವು ಲಾಸ್ಟ್ ಒಂದು ವಿಡಿಯೋದಲ್ಲಿ ಇದೆ ಅದು ಪ್ರಶ್ನೆ. ಅಲ್ಲಿ ಒಂದು ಹೇಳಿಕೆ ರೂಪದಲ್ಲಿ ಒಂದು ಪ್ರಶ್ನೆ ಬಂದಾಗ ಇದನ್ನು ಕೊಟ್ಟಿದ್ದಾರೆ ನೋಡಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮಾಡಿ ಸಮಾಜವಾದಿ ಮತ್ತು ಜಾತ್ಯತೀತ ಎಂಬಂತಹ ಪದಗಳನ್ನ ಸೇರಿಸಿದ್ರು ಅಂತಂದಿದೆ. So option D right answer ಆಗುತ್ತೆ. ಮುಂದಿನ ಪ್ರಶ್ನೆ, ರಾಜ್ಯ ಶಾಸಕಾಂಗವು ಅಧಿವೇಶನದಲ್ಲಿದ್ದಾಗ ಸುಗ್ರೀವಾಜ್ಞೆಯನ್ನು ಡ್ಯಾಶ್ ಮೂಲಕ ಹೊರಡಿಸಲಾಗುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ರಾಜ್ಯದ ರಾಜ್ಯಪಾಲರು, ರಾಜ್ಯ ಅಂದಾಗ ರಾಜ್ಯಪಾಲರಾದರೆ ದೇಶ ಬಂದಾಗ ರಾಷ್ಟ್ರಪತಿಗಳಾಗಿರ್ತಾರೆ. ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ಪುಸ್ತಕವನ್ನು ಎನ್ ಮೂರ್ತಿರಾವರು ಬರೆದಿದ್ದಾರೆ ಅಂತಂದಿದೆ. ಇದರ ಸರಿಯಾದ ಉತ್ತರ ದೇವರು. ಮುಂದಿನ ಪ್ರಶ್ನೆ, ಒಬ್ಬ ಪೊಲೀಸ್ ಅಧಿಕಾರಿಯು ಅವನ ಅಥವಾ ಅವಳ ಭುಜದ ಪಟ್ಟಿಯ ಮೇಲೆ ಒಂದು ನಕ್ಷತ್ರ ಅಥವಾ ಸ್ಟಾರನ್ನು ಹೊಂದಿದರೆ ಆ ಅಧಿ- ಅಧಿಕಾರಿ ಏನಾಗಿರ್ತಾರ ಅಂತಂದಿದೆ. ಸರಿಯಾದ ಉತ್ತರ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಅಂತಂದು ಏನಿದೆ ಇಲ್ಲ, ರೈಟ್ ಆನ್ಸರ್ ಆಗುತ್ತೆ. ಕರ್ನಾಟಕ ಪೊಲೀಸಿನಲ್ಲಿ ಸಿ ಎ ಆರ್ ಏನು ಸೂಚಿಸ್ತತಿ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ, ಸಿಟಿ ಆರ್ಮ್ಡ್ ರಿಸರ್ವ್ ಅಂತಂದು ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಶೀಘ್ರ ಕಾರ್ಯಾಚರಣೆ ಸೇನಾಪಡೆ ಅಥವಾ ಸಂಘಟನೆ ಡ್ಯಾಶ್ಗಾಗಿ ಸ್ಥಾಪಿಸಲಾದಂಥ ಒಂದು ವಿಶೇಷ ವಿಭಾಗವಾಗಿದೆ ಅಂತಂದಿದೆ. ಯಾವುದು ಅಂತಂದರೆ ಇದು ಆಪ್ಷನ್ ಡಿ, ದಂಗೆ ಅಥವಾ ಗಲಭೆಗಳನ್ನು ನಿಭಾಯಿಸಲು. ಶಾಸಕ ಶಾಸನಾಂಗ ಸಂಸ್ಥೆಯಲ್ಲಿ ಪರಿಗಣನೆಗೆ ಒಳಗಾಗುವ ಪ್ರಾಸ್ತಾವಿಕ ಕಾನೂನನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಬಿಲ್ ಅಥವಾ ಕರಡು ಮಸೂದೆ. ಮಣ್ಣಿ ಕರಾವಳಿ ಕರ್ನಾಟಕದ ಜನಪ್ರಿಯ ಆಹಾರ ತಯಾರಿಕೆಯು ಡ್ಯಾಶ್ನ ಒಂದು ವಿಧವಾಗಿದೆ ಅಂತಂದಿದೆ. ಇದು ಒಂದು ಸ್ವೀಟ್ ಅಂತಂದು ಹೇಳ್ಬೋದು, ಸಿಹಿ ತಿಂಡಿಯಾಗಿದೆ. ಮುಂದಿನ ಪ್ರಶ್ನೆ, ಇದೊಂದು ಬಿಡ್ತಿದ್ದೇನೆ ನಾನು ಒಂದೆರಡು ಮೂರು ಪ್ರಶ್ನೆಗಳನ್ನು. ಮೆಂಟಲ್ ಎಬಿಲಿಟಿ ಇವೆ, eighty three questions, eighty four questions ಮತ್ತು ಏಯ್ಟಿ ಫೈವ್ ಕೂಡ ಮೆಂಟಲ್ ಎಬಿಲಿಟಿ ಇದೆ. ಸೊ ಈ ಮೂರು ಪ್ರಶ್ನೆಗಳನ್ನು ಬಿಡ್ತಾ ಇದ್ದೇನೆ ನಾನು. ಇಲ್ಲೊಂದು ಕಂಪ್ಯೂಟರ್ ಪ್ರಶ್ನೆ ಇದೆ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ಇಂಟರ್ನೆಟ್ನ ಬ್ರೌಸರ್ ಅಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ Google, Chrome, Microsoft Edge, Mozilla fire Firefox. Yes, ಈ ಮೂರು ಕೂಡ ಈ ಏನಂತಂದರೆ ಮೊಜಿಲಾ ಫೈರ್ಫಾಕ್ಸು, ಮೈಕ್ರೋಸಾಫ್ಟ್ ಎಡ್ಜ್ ಆಗಿರ್ಬೋದು, ಕ್ರೋಮ್ ಆಗಿರ್ಬೋದು, ಇವು ಮೂರು ಕೂಡ ಏನಂತಂದರೆ ಗೂಗಲ್ನ ಬ್ರೌಸರ್ಗಳಾಗ್ತವೆ. ಇದು ಗೂಗಲ್ ಕೂಡ ಆಗುತ್ತೆ, ಬಟ್ ಇಲ್ಲಿ ಎಸ್ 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 ಇದರ ಸರಿಯಾದ ಉತ್ತರ ಬಿ ಆಗುತ್ತೆ ನೋಡಿ. ಇದು ಒಂದು ಸ್ವಲ್ಪ ಬಿ ಇದು. ಈ ಕೆಳಗಿನವುಗಳಲ್ಲಿ ಯಾವುದು ಇಂಟರ್ನೆಟ್ನ ಬ್ರೌಸರ್ ಅಲ್ಲ ಅಂತಂದರೆ ಮೈಕ್ರೋಸಾಫ್ಟ್ ಎಡ್ಜ್ ಅಂತಂದೇನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಇಲ್ಲಿ ಕ್ರೋಮ್ ಕೂಡ ಹೌದು, ಕ್ರೋಮಲ್ಲಿ ಕೂಡ ನಾವು ವಿಷಯಗಳನ್ನು ಸಂಗ್ರಹಣೆ ಮಾಡ್ಕೋತೀವಿ, ಫೈರ್ಫಾಕ್ಸಲ್ಲಿ ಕೂಡ ಸಂಗ್ರಹಣೆ ಮಾಡ್ಕೋತೀವಿ, ಜೊತೆಗೆ ಗೂಗಲಲ್ಲಿ ಕೂಡ ನಾವು ಸಂಗ್ರಹಣೆ ಮಾಡ್ಕೊತೀವಿ. ಇದರ ಒಂದು ಸರಿಯಾದ ಉತ್ತರ ಮೈಕ್ರೋಸಾಫ್ಟ್ ಎಡ್ಜ್ ಅಂತಂದು ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ವಿಶ್ವ ಅಥ್ಲೆಟಿಕ್ಸ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐತಿಹಾಸಿಕ ಮೈಲುಗಲ್ಲನ್ನು ಸಾಧಿಸಿದ ಭಾರತೀಯ ಕ್ರೀಡಾಪಟು ಯಾರು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ನೀರಜ್ ಚೋಪ್ರಾ ನೋಡಿ. ಎಸ್, ಮುಂದಿನ ಪ್ರಶ್ನೆ, ಓಕೆ, ಇದರ ಒಂದು ಸರಿಯಾದ ಉತ್ತರ ಬಂದ್ಬಿಟ್ಟು ನೀರಜ್ ಚೋಪ್ರಾ ನೋಡಿ. Okay, option B right answer ಆಗುತ್ತೆ. ಮುಂದಿನ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತವು ಈ ಕೆಳಗಿನ ಯಾವುದರ ಅಧ್ಯಕ್ಷ ಸ್ಥಾನವನ್ನು ಹೊಂದಿತ್ತು ಅಂತಂದಿದೆ. ಜಿ ಟ್ವೆಂಟಿ ಶೃಂಗಸಭೆ ನಡೆಯುತ್ತಲ್ಲ, ನಮ್ಮ ಭಾರತದಲ್ಲಿ ನಡೆದಿರುತ್ತೆ ಅದು. ಎಸ್, ತೊಂಬತ್ತೊಂದನೇ ಪ್ರಶ್ನೆ, ಒಳ ಡ್ಯಾಶ್ನ ಒಳಗೊಂಡಿರೋ ಚುನಾವಣಾ ಸಂಬಂಧದ ಸಭೆಯಿಂದ ಕಾಲೇಜಿನಿಂದ ಭಾರತದ ರಾಷ್ಟ್ರಪತಿ ಒಂದು ಆಯ್ಕೆ ಆಗುತ್ತದೆ ಅಂತಂದಿದೆ. ಲೋಕಸಭೆ, ರಾಜ್ಯಸಭೆ ಮತ್ತು ರಾಜ್ಯ ಶಾಸಕಾಂಗ ಸಭೆಯ ಚುನಾಯಿತ ಸದಸ್ಯರುಗಳು. So option C right answer ಆಗುತ್ತೆ ನೋಡಿ.
ಎಸ್, ಮುಂದಿನ ಪ್ರಶ್ನೆ, ಎಲ್ಲ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಮತ್ತು ಲೋಕಸಭೆ ಮತ್ತು ರಾಜ್ಯಸಭೆಯ ಚುನಾಯಿತ ಸದಸ್ಯರು ಅಂತಂದಿದೆ. So option C right answer ಆಗುತ್ತೆ ಇದು. ಡ್ಯಾಶ್ ಮೂಲಕ ಬಡತನವನ್ನು ನಿರ್ಮೂಲನೆ ಮಾಡಬಹುದು ಅಂತಂದಿದೆ. ಉದ್ಯೋಗ ಸೃಷ್ಟಿ, ಕೌಶಲ್ಯ ಅಭಿವೃದ್ಧಿ, ಉತ್ತಮ ಶಿಕ್ಷಣ, ಮೇಲಿನ ಎಲ್ಲವೂ ಅಂತಂದಿದೆ. ಸೊ ಮೇಲಿನ ಎಲ್ಲ ಸರಿ ಇದು. ತಣ್ಣನೆಯ ರಾತ್ರಿಯಲ್ಲಿ ಹೊರಗೆ ಉಳಿದಿರುವಂಥ ಲೋಹದ ವಸ್ತುವು ಅದೇ ಒಂದು ಪರಿಸ್ಥಿತಿಯಲ್ಲಿ ಮರದ ಮರದ ವಸ್ತುವಿಗಿಂತ ಹೆಚ್ಚು ತಂಪಾಗಿರುತ್ತದೆ. ನೀವು ಇದನ್ನು ಗಮನಿಸಿರುತ್ತೀರಿ. ಈ ಒಂದು ವಿದ್ಯಮಾನವನ್ನು ಏನಂತ ಕರೀತಾರ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಸಂವಹನ. Option D right answer. ದಪ್ಪವಾದ ಮೇಣದ ಲೇಪನದೊಂದಿಗೆ ಎಲೆಗಳನ್ನು ಹೊಂದಿರುವಂತಹ ಸಸ್ಯಗಳನ್ನು ನೀವು ಗಮನಿಸಿದ್ದೀರಿ. ಈ ರೂಪಾಂತರದ ಸಂಭಾವ್ಯ ಕಾರ್ಯವೇನು ಅಂತಂದಿದೆ. ಎಸ್, ತೊಂಬತ್ತ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಇದು ಬಾಷ್ಪ ವಿಸರ್ಜನೆ, ಟ್ರಾನ್ಸ್ಪಿರೇಷನ್ ಮೂಲಕ ನೀರಿನ ಒಂದು ನಷ್ಟವನ್ನು ತಡೆಗಟ್ಟಲು ರೈಟ್ ಆನ್ಸರ್ ಆಗುತ್ತೆ. ರೇಷ್ಮೆ ಹುಳು ಪ್ರಧಾನವಾಗಿ ಯಾವ ಸಸ್ಯದ ಎಲೆಗಳನ್ನು ತಿನ್ನುತ್ತದೆ ಅಂತಂದಿದೆ. ಮಲ್ಬರಿ ಅಥವಾ ಹಿಪ್ಪನೇರಳೆ. ನಿಮ್ಮ ರೆಫ್ರಿಜಿರೇಟರ್ ಶೀತಲ ಯಂತ್ರ ಪೆಟ್ಟಿಗೆಯಲ್ಲಿರುವ ಹಾಲು ಹುಳಿಯಾಗಿರುವುದನ್ನು ನೀವು ಗಮನಿಸಬಹುದು. ಈ ಬದಲಾವಣೆಗೆ ಹೆಚ್ಚಾಗಿ ಕಾರಣವೇನು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ ಇದು ಬ್ಯಾಕ್ಟೀರಿಯಾದ ಅಣುಜೀವಿಗಳ ಒಂದು ಉಪಸ್ಥಿತಿಯಾಗಿರುತ್ತೆ. ಸಂಚಲನೆಗಾಗಿ ಯಾವ ಪ್ರಾಣಿಯು ಹೆಚ್ಚಿನ ಒಂದು ಆವರ್ತನದ ಧ್ವನಿ ತರಂಗಗಳನ್ನು ಸೂಚಿಸುತ್ತದೆ ಅಂತಂದಿದೆ. ಎಸ್, ಇದರ ಒಂದು ರೈಟ್ ಆನ್ಸರ್ ಬಂದ್ಬಿಟ್ಟು ಬಾವಲಿ. ಮುಂದಿನ ಪ್ರಶ್ನೆ, ನೇರ ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವಂತಹ ಯಾವ ವಿಟಮಿನ್ ಉತ್ಪತ್ತಿಯಾಗುತ್ತದೆ ಅಂತಂದಿದೆ. Vitamin D. S, ಮಾನವನ ಒಂದು ದೇಹದ ಮೂಗಿನ ಕೂದಲಿನ ಕಾರ್ಯ ಅಂತಂದಿದೆ. ಇದರ ಸರಿಯಾದ ಉತ್ತರ ದೊಡ್ಡ ಕಣಗಳನ್ನು ಇದು ಶೋಧಿಸುತ್ತದೆ. ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಆ್ಯಂಡ್ ಲಾಸ್ಟ್ ಕ್ವಶನ್, ಕಾರಣ ಡ್ಯಾಶ್ ಕಾರಣದಿಂದ ಹೆಚ್ಚಿನ ಎತ್ತರ ಪ್ರದೇಶದಲ್ಲಿ ಕಡಿಮೆ ತಾಪಮಾನದಲ್ಲಿ ನೀರು ಕುದಿಯುತ್ತದೆ ಅಂತಂದಿದೆ. ಕಡಿಮೆಯಾದ ವಾತಾವರಣದ ಒಂದು ಒತ್ತಡ ಅಂತಂದು ಹೇಳ್ಬೋದು. ಸೊ ಇವಿಷ್ಟು ಏನಂತಂದರೆ ಇಂದು ನಡೆದಂತಹ P C non H K ಒಂದು D R C R ಪ್ರಶ್ನೆ ಪತ್ರಿಕೆ ಅಂತಂದು ಹೇಳ್ಬೋದು. ಇವುಗಳನ್ನೆಲ್ಲ ಸಂಭವನೀಯ ಕೀ ಉತ್ತರಗಳಾಗಿರ್ತವೆ. ಸೊ ಇದರಲ್ಲಿ ಏನಾದರೂ ಡೌಟ್ಸ್ಗಳಿದ್ರು ಕಮೆಂಟ್ ಮೂಲಕ ತಿಳಿಸಿ, ಮತ್ತು ಇಲ್ಲಿ ಹೇಳುವಾಗ ಏನಾದರೂ ಕೂಡ ತಪ್ಪಾಗಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತಂದು ಹೇಳ್ತಾ, ಮತ್ತು ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಎಲ್ಲರೂ ಕೂಡ ಶುಭವಾಗಲಿ. Thank you so much for watching.